ಉಪಸ್ಥಿತರಿರುವ ಎಲ್ಲ ಗೌರವಾನ್ವಿತ ಗಣ್ಯರಿಗೆ ಮುಂಭಾಗದಲ್ಲಿರುವ ಎಲ್ಲ ಹಿರಿಯರಿಗೆ ವಹಿಯ ವಾನಿಯರಿಗೆ ಮಹಿಳೆಯರಿಗೆ ಮಾಧ್ಯಮದ ಎಲ್ಲ ಪ್ರತಿನಿಧಿಗಳಿಗೆ ಹಾಗೂ ಪೊಲೀಸ್ ಇಲಾಖೆ ಸಿಬ್ಬಂದಿಗಳಿಗೆ ನನ್ನ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಇಂದು ನಮ್ಮ ಮೈಸೂರಿನ ದಸರಾದ ಬಗ್ಗೆ ಒಂದು ವಿಚಾರಗೋಷ್ಠಿ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ನಾವೆಲ್ಲರೂ ಉಪಸ್ಥಿತರಿದ್ದೀವಿ ಹಿಂದೆ ಒಂದು ವಾರ ಹಿಂದೆ ಈ ಕಾರ್ಯಕ್ರಮದ ಬಗ್ಗೆ ನಮಗೆ ಆಹ್ವಾನವನ್ನು ನೀಡಿದ್ರು ಹೇಳಿದ್ರು ಈ ತರ ಒಂದು ಗೊಂದಲ ಇರುವಾಗ ಒಂದು ಸರಿಯಾದ ಸಂಘಟಿತ ರೀತಿಯಲ್ಲಿ ನಾವೆಲ್ಲರೂ ದಸರದ ಬಗ್ಗೆ ಒಂದು ಸ್ವಲ್ಪ ವಿವರಿಸಬೇಕಾಗಿದೆ ಮತ್ತೆ ಒಂದು ರೀತಿಯ ಜಾಗೃತಿ ಮೂಡಿಸುವಂತದ್ಕೆ ಒಂದು ಕೆಲಸ ಆಗ್ಬೇಕಾಗಿದೆ ಅಂತ ನಮ್ಗೆ ಹೇಳಿದ್ರು ರಾಜಕೀಯ ಜೀವನವನ್ನು ನಾನು ಪ್ರಾರಂಭ ಮಾಡಿದ ಸಮಯದಲ್ಲಿ ನನಗೆ ನಿರೀಕ್ಷೆ ಇತ್ತು ದ್ವೇಷವನ್ನು ಎದುರಿಸ್ಬೇಕಾಗಿರತ್ತೆ ಟೀಕೆಗಳು ಎದುರಿಸ್ಬೇಕಾಗತ್ತೆ ಪಿತೂರಿಗಳು ಷಡ್ಯಂತ್ರಗಳು ಎದುರಿಸ್ಬೇಕಾಗತ್ತೆ ಆದ್ರೆ ಯಾವತ್ತು ಸಹ ನಾನು ತಾಯಿ ಚಾಮುಂಡೇಶ್ವರಿ ಅದು ಹಿಂದೂ ಆಸ್ತಿಯ ಇಲ್ವ ಅಂತ ಸಮರ್ಥಿಸಿಕೊಳ್ಬೇಕಾಗಿರ್ತಕ್ಕಂಥ ಸನ್ನಿವೇಶ ಬರುತ್ತೆ ಅಂತ ನಾನು ಯಾವತ್ತು ನಿರೀಕ್ಷೆ ಮಾಡಿ ದೊಡ್ಡ ತಮಾಷೆ ಅಂತ ನನಗಂತೂ ಅನಿಸ್ತು ಮೈಕ್ ಮುಂದೆ ನಮ್ಮ ಸುದ್ದಿ ಮಾಧ್ಯಮದ ಮುಂದೆ ರಾಜ್ಯದಲ್ಲಿ ಅಷ್ಟೊಂದು ಗಂಭೀರವಾದಂತ ಸಮಸ್ಯೆಗಳು ಸಮಯದಲ್ಲಿ ನಾನಿದು ಹಿಂದೂ ಆಸ್ತಿ ಯಾಕೆ ಇದು ಹಿಂದೂ ಆಸ್ತಿ ಒಂದು ಧಾರ್ಮಿಕ ಚೌಕಟ್ಟಿನಲ್ಲಿ ನಡೀತಾ ಇರೋವಂಥದ್ದು ಅಂತ ಜನರು ಮುಂದೆ ನಾನು ಹೇಳಬೇಕಾಗಿರ್ತಕ್ಕಂಥ ಒಂದು ಸನ್ನಿವೇಶ ಬಂದಿತ್ತು ಯು ಯಾವ ಟು ಜಸ್ಟಿಫೈ ದಟ್ ಚಾಮುಂಡಿ ಟೆಂಪಲ್ ಇಸ್ ಅ ಹಿಂದೂ ಟೆಂಪಲ್ ತಾರ್ಕಿಕವಾಗಿ ವಿಶ್ಲೇಷಣೆ ಮಾಡುವಂಥದ್ದು ಸಾಮರ್ಥ್ಯ ಸಮಾಜದಲ್ಲಿ ಇದ್ಯೋ ಇಲ್ವೋ ಅಂತ ಒಂದು ಸಹಜವಾದಂಥ ನನ್ನ ಪ್ರಶ್ನೆ ಬಂದಿತ್ತು ಆ ಸಮಯದಲ್ಲಿ ಅದಕ್ಕೆ ಅಂದ್ರೆ ಸಮಸ್ಯೆಗಳಿತ್ತು ರಾಜ್ಯದಲ್ಲಿ ಸಿ ಎ ಜಿ ರಿಪೋರ್ಟ್ ಇರ್ಬೋದು ಇತ್ಯಾದಿ ಡ್ರಗ್ಸ್ ಘಟಕ ಮೈಸೂರಲ್ಲಿ ಏನೇನೋ ಇತ್ತು ರಾಜಕೀಯ ವೇದಿಕೆ ಅಲ್ಲ ನಾನು ಹೆಚ್ಚು ಅದ್ರ ಬಗ್ಗೆ ಏನೋ ವಿವರಿಸೋದಕ್ಕೆ ಹೋಗೋದಿಲ್ಲ ಆದರೆ ಈ ಒಂದು ಹಿನ್ನೆಲೆಯಲ್ಲಿ ಕೆಲವು ಇನ್ನೊಂದಷ್ಟು ಸುದ್ದಿಗಳಲ್ಲಿ ನೀವೆಲ್ಲರೂ ನೋಡಿರ್ತೀರ ಈ ದಸರಾ ಅಲ್ಲಿ ಇರುವಂಥದ್ದು ಎಲ್ಲ ಬೆಳವಣಿಗೆಗಳು ಎಲ್ಲ ನೀವು ಗಮನಿಸಿರ್ತೀರ ಅದಕ್ಕಾಗಿ ಒಂದು ಸ್ವಲ್ಪ ದಸರಾ ಮೈಸೂರು ದಸರಾ ಬಗ್ಗೆ ಮತ್ತೆ ಭಾರತದ ಇತಿಹಾಸದಲ್ಲಿ ಏನಕ್ಕೆ ಇದು ಮೈಸೂರಿಗೆ ಅರ್ಥದಲ್ಲಿ ಇವತ್ತು ಪ್ರಸ್ತುತ ಮೈಸೂರಿನಲ್ಲಿ ಇದು ನಡೀತಾ ಇದೆ ಅಂತ ಒಂದು ಸ್ವಲ್ಪ ವಿವರಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ನಮಗೆ ತಿಳಿದಿರೋ ಹಾಗೆ ಮತ್ತು ನಾನು ಎಲ್ಲರಿಗೂ ಶಿಫಾರಿಸ್ ಮಾಡ್ತೀನಿ ಹೈವರ್ಧನ್ ರಾವ್ ಅವರು ತಮ್ಮ ಮೈಸೂರು ಇತಿಹಾಸದ ಜೊತೆಗೆ ಒಂದು ಮೈಸೂರು ದಸರಾ ಅಂತ ಪುಸ್ತಕ ಬರೆದ್ರು ಪ್ಯೂರ್ಲಿ ಅಕಾಡೆಮಿ ಅಕಾಡೆಮಿಕ್ ರೀತಿಯಲ್ಲಿ ಬರೆದಿರೋದು ಏನು ಅದರಲ್ಲಿ ಏನು ತಮ್ಮದೇ ಆದಂತಹ ಸಿದ್ಧಾಂತ ಅಥವಾ ನಂಬಿಕೆ ಇತ್ಯಾದಿ ಏನು ಪ್ಯೂರ್ಲಿ ಅಕಾಡೆಮಿಕ್ ಅವರು ವಿಶ್ವವಿದ್ಯಾನಿಲಯದಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ತಮ್ಮ ಅಧ್ಯಯನವನ್ನು ಮಾಡ್ತಾ ಇದ್ರು ಅದರ ಮೂಲಕ ಇದರ ಪ್ರಕಟಣೆ ಮಾಡಿದ್ರು ಇಟ್ ಈಸ್ ನಾಟ್ ಅವೈಲಬಲ್ ಸಾರ್ವಜನಿಕ ಒಂದು ಗ್ರಂಥಾಲಯದಲ್ಲಿ ಇರಬಹುದು ಬೆಂಗಳೂರಲ್ಲಿ ಯಾವುದೋ ಒಂದು ಐತಿಹಾಸಿಕ ಗ್ರಂಥಾಲಯದಲ್ಲಿ ಆದ್ರೆ ನಾನು ಅದನ್ನ ಲಭ್ಯ ಮಾಡ್ಕೊಡ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತ ವೇದಿಕೆ ಮೂಲಕ ಹೇಳ್ತಾ ಅಲ್ಲಿ ಬಹಳ ಸ್ಪಷ್ಟವಾಗಿ ಎಲ್ಲ ರೀತಿಯ ಒಂದು ಮಾಹಿತಿ ಇದೆ ಪ್ರಥಮವಾಗಿ ಏನು ಸಮುದ್ರ ಮಂಥನ ಇದೆ ಅದು ದ ಚರ್ನಿಂಗ್ ಆಫ್ ದಿ ಓಷನ್ ಅಂತ ನಾವೇನು ಉಲ್ಲೇಖ ಮಾಡ್ತೀವಿ ಅದನ್ನು ಕೂಡ ಈ ಸಮಯದಲ್ಲಿ ಆಗಿದ್ದು ಮತ್ತೆ ಅಲ್ಲಿ ಏನು ದುಷ್ಟ ಇತ್ತು ಅದ್ರ ಮೇಲೆ ವಿಜೇತರಾಗಿರ್ತಕ್ಕಂಥದ್ದು ಈ ಸಮಯದಲ್ಲೇ ಆಗಿದ್ದು ಅಂತ ಬಹಳ ಸ್ಪಷ್ಟವಾಗಿ ನಮ್ಮ ಗ್ರಂಥಗಳಲ್ಲಿ ಇದ್ದಾವೆ ಜೊತೆಗೆ ಋಗ್ವೇದದಲ್ಲಿ ಇಂದ್ರನು ಕೂಡ ವೃತ್ತಾಸುರ ಮೇಲೆ ವಿಜೇತರಾಗಿರೋದು ಇದೇ ಸಮಯ ಅಂತಲೂ ಕೂಡ ಅವರು ಹೇಳ್ತಾರೆ ಜೊತೆಗೆ ನಮ್ಮ ಮೈಸೂರು ದಸರಾಕ್ಕೆ ಎಲ್ಲಕ್ಕಿಂತ ಪ್ರಮುಖವಾದದ್ದು ನಮ್ಮ ದೇವಿ ಮಹತ್ಮೆ ಅದು ನಮ್ಮ ಕಾಲಿಕ ಇದೆ ಅದರಲ್ಲಿ ಮಹಿಷಾಸುರ ಮುರ್ಧಿನಿ ತಾಯಿ ಚಾಮುಂಡೇಶ್ವರಿ ಶಕ್ತಿ ಮಹಿಷಾಸುರ ಮೇಲೆ ವಿಜೇತರಾಗಿರ್ತು ಮಹಿಷಾಸುರವನ್ನು ಸಂಹಾರ ಮಾಡಿರೋದು ಇದೇ ಸಮಯ ಅಂತ್ಯದಲ್ಲಿ ಎಲ್ಲ ದುಷ್ಟ ಶಕ್ತಿಗಳು ಸಹಜವಾಗಿ ಸಮಾಜದಲ್ಲಿರುವಂಥದ್ದು ಎಲ್ಲ ದುಷ್ಟ ಪ್ರಭಾವಗಳು ನಮ್ಮಲ್ಲೇ ಇರುವಂಥದ್ದು ನಮ್ಮ ಮನಸ್ಸಿನಲ್ಲಿ ಹೃದಯದಲ್ಲೇ ಇರುವಂಥದ್ದು ಎಲ್ಲ ದುಷ್ಟ ಆಲೋಚನೆಗಳು ಅದ್ರ ಮೇಲೆ ನಾವು ವಿಜೇತರಾಗಬೇಕಾಗಿರುವಂಥದ್ದು ಗುರಿ ಸಾಂಕೇತಿಕವಾಗಿ ಈ ಒಂದು ಆಚರಣೆಯನ್ನು ನಾವು ಅಬ್ಸರ್ವ್ ಮಾಡೋದು ಅದೇ ಇದರ ಬಂದು ಬಹಳ ಸರಳವಾಗಿ ನಾನು ವಿವರಿಸ್ಬೇಕಂದ್ರೆ ಇದೇ ಉದ್ದೇಶ ಈ ಒಂದು ದಿನದ ಒಂದು ಆಚರಣೆ ಮತ್ತು ಅದರ ಒಂದು ಏನು ಎಟಿಮಾಲಜಿ ಅಂತ ಏನು ಹೇಳ್ತಾರೆ ಇಂಗ್ಲೀಷಲ್ಲಿ ಅರ್ಥ ಇರೋದು ಅದರ ಹೆಸರಿನಲ್ಲಿ ನವರಾತ್ರಿ ಅಂದರೆ ನೈನ್ ನೈಟ್ಸ್ ಒಂಬತ್ತು ರಾತ್ರಿಯ ಒಂದು ಆಚರಣೆ ಒಂಬತ್ತು ರಾತ್ರಿಯ ಒಂದು ವಿಧಿಗಳು ಮಾಡಬೇಕಾಗಿದೆ ದಸರಾ ಅಂದರೆ ಹತ್ತನೇ ದಿನದ ಆಹಾರ ದೊಡ್ಡ ಫೀಸ್ಟ್ ಹತ್ತನೇ ದಿನ ವಿಜಯದಶಮಿ ದಶಮಿ ದಿನ ಇದು ನಡೆಯುವಂಥದ್ದು ದಸಹ ದಸ ದಸರಾ ದಸ ಆಹಾರ ಅಂತ ಹತ್ತನೇ ದಿನದ ಆಹಾರ ಅಂತ ಇಷ್ಟಿಷ್ಟೇ ಇರೋದು ಒಂಬತ್ತು ದಿನದ ರಾತ್ರಿ ಹತ್ತನೇ ದಿನ ದಸಹಾರ ಇದನ್ನ ನಾವು ಒಂದು ಸಂಘಟಿತ ರೀತಿಯಲ್ಲಿ ಆಚರಣೆ ಮಾಡೋದು ಮೈಸೂರಿನಲ್ಲಿ ಆ ಸಂಘಟನೆ ಅಥವಾ ಚೌಕಟ್ ಬಂದಿರೋದು ನಮ್ಮ ವಿಜಯನಗರ ಸಾಮ್ರಾಜ್ಯದಿಂದ ಹಿಂದೆನೂ ಕೂಡ ಮನೆ ಮನೆಯಲ್ಲಿ ಅವರು ಇದನ್ನ ಒಬ್ಸರ್ವ್ ಮಾಡ್ತಾ ಇದ್ರು ಆದರೆ ದೊಡ್ಡದಾಗಿ ಸಾರ್ವಜನಿಕ ಒಂದು ರೂಪದಲ್ಲಿ ಅಥವಾ ಸಾರ್ವಜನಿಕ ಪ್ರದರ್ಶನ ಆಗಿದ್ದು ವಿಜಯನಗರ ಅಥವಾ ಕರ್ನಾಟಕ ಸಾಮ್ರಾಜ್ಯದ ಕಾಲದಲ್ಲಿ ಅದಕ್ಕೂ ಕೂಡ ಒಂದು ಹಿನ್ನೆಲೆ ಇದೆ ಹಿಂದೆ ನಮ್ಮ ಗುಪ್ತರ ಇರ್ಬೋದು ಚಾಲುಕ್ಯರ ಕಾಲದಲ್ಲಿ ಅವರೆಲ್ಲರೂ ಕೂಡ ಬಹಳ ಹೆಚ್ಚು ಪ್ರಾಮುಖ್ಯತೆ ಅಶ್ವಮೇಧ ಯಜ್ಞ ಕೊಡ್ತಾ ಇದ್ರು ಆದರೆ ಸಹಜವಾಗಿ ಇನ್ಫ್ಲೇಷನ್ನು ಇತ್ಯಾದಿ ಎಲ್ಲ ಬರೋ ಸಮಯದಲ್ಲಿ ಇದರ ವೆಚ್ಚ ಭಾಳ ಜಾಸ್ತಿ ಆಗುತ್ತೆ ಒಂದು ಕುದುರೆ ಅದೇ ಆದಂಥ ಸ್ವಾತಂತ್ರ್ಯ ಇರುವಂಥದ್ದು ಎಲ್ಲಿ ಬೇಕಾದರೂ ಹೋಗುತ್ತೆ ಯಾರಾದರೂ ರಾಜ್ಯ ನಿಲ್ಲಿಸಿದ್ರೆ ಅಲ್ಲಿ ಹೋಗ್ಬಿಟ್ಟು ಯುದ್ಧ ಮಾಡೋದು ಸಹಜವಾಗಿ ಅದರ ವೆಚ್ಚ ಜಾಸ್ತಿ ಆಗ್ತಾ ಆಗ್ತಾ ಇತ್ತು ಸೊ ಯಾವ ರೀತಿ ನಮ್ಮ ರಾಜ್ಯದ ವೈಭವ ನಮ್ಮ ಏನು ಮಿಲಿಟ್ರಿ ಪ್ರದರ್ಶನ ಬೇಕಾಗಿದೆ ರಾಜ್ಯದ ಧಾರ್ಮಿಕ ವೈಭವ ಇದೆಲ್ಲನೂ ಕೂಡ ಯಾವ ರೀತಿ ಪ್ರದರ್ಶಿಸ್ಬೋದು ಅಂತ ಒಂದು ಸಮಯ ಬಂದಿದ್ದ ಸಮಯದಲ್ಲಿ ಇದು ನವರಾತ್ರಿಗೆ ಹೆಚ್ಚು ಒಂದು ಪ್ರೋತ್ಸಾಹವನ್ನು ಕೊಟ್ಟರು ಇದು ದೊಡ್ಡ ಮಟ್ಟದಲ್ಲಿ ನಮ್ಮ ವಿಜಯನಗರ ಕರ್ನಾಟಕ ಸಾಮ್ರಾಜ್ಯದಲ್ಲಿ ಆಚರಿಸಲಿಕ್ಕೆ ಅವರು ಶುರು ಮಾಡಿದ್ರು ಎಲ್ಲ ಮಹಾಮಂಡಲೇಶ್ವರಗಳು ಶ್ರೀರಾಮಪಟ್ಟಣ ಇರ್ಬೋದು ಕೀಲರಿ ಇರ್ಬೋದು ಬೆನ್ನುಗೊಂಡ ಇರ್ಬೋದು ಎಲ್ಲ ಮಹಾಮಂಡಲೇಶ್ವರಗಳು ತಮ್ಮ ತಮ್ಮ ಸೇನೆಗಳ ಜೊತೆಗೆ ಹೋಗಿ ವಿಜಯನಗರದಲ್ಲಿ ಅಲ್ಲಿನ ಚಕ್ರವರ್ತಿ ಜೊತೆಗೆ ಈ ಒಂದು ಆಚರಣೆಯನ್ನು ಮಾಡ್ತಾ ಇದ್ರು ಆ ವಿಜಯನಗರ ತಾಲಿಕೋಟ ನಂತರ ಅದರ ಒಂದು ಸೊ ಹಾಗೆ ಅದರದೇ ಆದಂಥ ಒಂದು ವಿಸರ್ಜನೆ ಆಯಿತು ನಂತರ ಇಲ್ಲಿ ಮೈಸೂರು ಸಂಸ್ಥಾನಕ್ಕೆ ಬಂತು ಆವಾಗ ನಮ್ಮ ರಾಜಧಾನಿ ಶ್ರೀರಂಗಪಟ್ಟಣದಲ್ಲಿತ್ತು ವಿಜಯನಗರ ಚಕ್ರವರ್ತಿಗಳೇ ನಮಗೆ ಒಂದು ಕಾರ್ಪರ್ ಕಾಪರ್ ಪ್ಲೇಟ್ ಇನ್ಸ್ಕ್ರಿಪ್ಷನ್ ಇದೆ ಶಾಸನ ಇತ್ತು ರಾಜಡೆಯರ್ ಅವರೇ ಇವಾಗ ಮಹಾಮಂಡಲೇಶ್ವರ ಶ್ರೀರಂಗಪಟ್ಟಣದಲ್ಲಿ ಅಷ್ಟೊತ್ತಿಗೆ ಆಗೋ ಸಿಂಹಾಸನ ಇತ್ಯಾದಿ ಎಲ್ಲನೂ ಕೂಡ ಶ್ರೀರಂಗಪಟ್ಟಣ ರಕ್ಷಣೆಗಾಗಿ ಅಲ್ಲಿಗಾಗಲೇ ಬಂದಿತ್ತು ನಾವೇ ಅದನ್ನ ಒಂದು ಮುಂದುವರಿತಾ ಹೋದ್ವಿ ಸಾವಿರದ ಆರುನೂರ ಹತ್ತರಿಂದ ನಮ್ಮ ಮನೆಯಲ್ಲೇ ಆಚರಣೆ ನಡ್ಕೊಂಡು ಬಂದಿದೆ ಕೆಲವು ವರ್ಷ ಹೈದರ್ ಮತ್ತೆ ಟಿಪ್ಪು ಸಮಯ ಟಿಪ್ಪು ವಿಶೇಷವಾಗಿ ಟಿಪ್ಪು ಸಮಯದಲ್ಲಿ ಬಹಳ ಸಣ್ಣ ಒಂದು ಬರೀ ಮನೆಯಲ್ಲೇ ಅದರ ಒಂದು ಆಚರಣೆ ನಡೆಯಿತು ಅದು ಬಿಟ್ರೆ ಎಲ್ಲ ವರ್ಷನೂ ಕೂಡ ದೊಡ್ಡ ಮಟ್ಟದ ಹೈದರ್ ಸಮಯದಲ್ಲೂ ಕೂಡ ಒಂದು ಬಹಳ ದೊಡ್ಡ ಒಂದು ಪ್ರದರ್ಶನ ಆಗ್ತಾ ಇತ್ತು ಸ್ವಾತಂತ್ರ್ಯ ಬಂತು ನಂತರನು ಕೂಡ ಸರ್ಕಾರ ತಮ್ಮ ನಿಲುವು ಯಾವುದೇ ರೀತಿ ದಸರಾ ಪರವಾಗಿರಲಿಲ್ಲ ಅವರು ಕೆಂಗಲ್ ಹನುಮಂತಯ್ಯನವರು ಮುಖ್ಯಮಂತ್ರಿ ಇರುವಾಗ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಇದು ಅರಮನೆಗೆ ಸೇರಿರುವಂತಹದ್ದು ಆಚರಣೆ ಸರ್ಕಾರಕ್ಕೂ ಇದಕ್ಕೂ ಏನು ಸಂಬಂಧ ಇಲ್ಲ ಅದು ದಾಖಲೆ ನಂತರ ಎಪ್ಪತ್ ಎರಡರಲ್ಲಿ ನಮ್ಮ ಸಂವಿಧಾನದಲ್ಲಿ ರಾಜ್ಯಕ್ಕೆ ಕೊಟ್ಟಿರುವಂಥದ್ದು ವಿಶೇಷ ಹಕ್ಕುಗಳನ್ನು ರದ್ದು ಮಾಡಿದ್ರು ಅದಾದ ನಂತರ ನಮ್ಮ ದಾತ್ನವರಾದಂತಹ ಪೂಜ್ಯ ಮಹಾರಾಜ ಶ್ರೀಮನ್ ಮಹಾರಾಜ ಚಾಮರಾಜ ಒಡೆಯರ್ ಅವರು ತೀರ್ಮಾನ ಮಾಡಿದ್ರು ಅರವತ್ತೊಂಬತ್ತರಲ್ಲೇ ಅವರು ತೀರ್ಮಾನ ಮಾಡಿದ್ರು ಇದು ನಮ್ಮ ಅರಮನೆ ಒಳಗೇನೆ ನಡೆಯುವಂಥದ್ದು ನಾವು ಆಚೆ ಏನು ಪ್ರದರ್ಶನ ಎಲ್ಲ ಇತ್ತು ಮೆರವಣಿಗೆ ಎಲ್ಲ ಇತ್ತು ಅದನ್ನ ನಾವು ರದ್ದು ಮಾಡ್ತಾ ಇದ್ವಿ ಅರಮನೆ ಒಳಗಡೆನೆ ಅಲ್ಲಿ ಶಮಿ ಮರ ಇದೆ ಅಲ್ಲಿಗೆ ಒಂದು ಮೆರವಣಿಗೆ ನಡೆಯುತ್ತೆ ಅಲ್ಲೇ ನಮ್ಮ ಪೂಜೆ ಎಲ್ಲ ಮುಗಿಯೋದು ಅಲ್ಲೇನೆ ಅಂತ ಅವ್ರು ತೀರ್ಮಾನ ಮಾಡಿದ್ರು ಎಪ್ಪತ್ತೆರಡರಿಂದ ಎಪ್ಪತ್ತೊಂಬತ್ತವರೆಗೆ ಯಾವುದೇ ರೀತಿಯ ಮೆರವಣಿಗೆ ಇರಲಿಲ್ಲ ದಸರಾ ಮೆರವಣಿಗೆನೂ ಇರಲಿಲ್ಲ ಏನೂ ಇರಲಿಲ್ಲ ಒಂದಷ್ಟು ಸಾರ್ವಜನಿಕರು ಒಂದು ಗುಂಪು ಸೃಷ್ಟಿ ಮಾಡಿ ನಾವು ಪ್ರಯತ್ನ ಮಾಡ್ತೀವಿ ಅಂತ ದಸರಾಗೆಲ್ಲ ಒಂದು ಸರ್ಕಾರದ ಜೊತೆಗೆ ಪ್ರಯತ್ನ ಮಾಡ್ರು ಆದರೆ ಅದು ಯಾವುದೇ ರೀತಿ ದೊಡ್ಡ ಮಟ್ಟದಲ್ಲಿ ಆಚರಣೆ ಆಗಿಲ್ಲ ಎಪ್ಪತ್ತೊಂಬತ್ತರಿಂದ ದೇವರಾಜಸ್ ಅವರು ಇಲ್ಲ ನಾವೇ ಮಾಡ್ತೀವಿ ಅಂತ ದಸರಾ ಮೆರವಣಿಗೆ ಪಬ್ಲಿಕ್ ದಸರಾ ನಾವು ಮಾಡ್ತೀವಿ ಅಂತ ಅದಾದ ನಂತರ ಅದು ಪೂರ್ತಿ ಹತ್ತು ದಿನದ ಸಾರ್ವಜನಿಕ ಆಚರಣೆ ಸಾರ್ವಜನಿಕ ವೇದಿಕೆಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತೆ ಕೊನೆಯ ದಿನ ಏನು ದಸರಾ ಜಂಬೂ ಸವಾರಿ ಆಗುತ್ತೆ ಆಗುತ್ತೆ ಮಹಾರಾಜರು ಕೂತ್ಕೊಂಡು ಶಮಿ ಮರಕ್ಕೆ ಹೋಗಿ ಶಮಿ ಮರದಲ್ಲಿ ಪೂಜೆ ಸಲ್ಲಿಸುವಂಥದ್ದು ಏನೋ ಆ ಒಂದು ಆ ವಿಜಯ ಯಾತ್ರೆ ಇದೆ ಅದು ಜಂಬೂ ಸವಾರಿಯಾಗಿ ಅದು ಒಂದು ದಸರಾ ಮೆರವಣಿಗೆಯಾಗಿ ಪರಿವರ್ತನೆ ಆಯಿತು ಇವತ್ತು ತಾಯಿ ಚಾಮುಂಡೇಶ್ವರಿಯ ಒಂದು ವಿಗ್ರಹವನ್ನು ಅಲ್ಲಿ ಅಂಬಾರಿಯಲ್ಲಿ ಕೂರಿಸಿ ಅವರು ಪ್ರದರ್ಶನೆ ಮಾಡಿ ಅಲ್ಲಿ ಬನ್ನಿ ಮಂಟಪವರೆಗೂ ಹೋಗಿ ನಂತರ ಅದು ರಿಟರ್ನ್ ಆಗುತ್ತೆ ಅಷ್ಟೆ ಅದರದ್ದು ದಸರಾ ಅಲ್ಲಿಗೆ ಸರ್ಕಾರಿ ದಸರಾ ಅಲ್ಲಿಗೆ ಮುಗೀತು ನಮ್ಮ ಯಾತ್ರೆ ಅರಮನೆ ಒಳಗೇನೆ ನಾವು ನಮ್ಮ ಕನ್ನ ಏನು ಒಳಗಡೆ ಇರುವಂತದ್ದು ನಮ್ಮ ಸವಾರ್ ತೊಟ್ಟಿಯಿಂದ ಭುವನೇಶ್ವರಿ ತಾಯಿ ಹೋಗ್ಬಿಟ್ಟು ಅಲ್ಲೇ ಶಮಿ ಮರದಲ್ಲಿ ನಮ್ಮ ಪೂಜೆ ಮುಂಚೆನೆ ಮಾಡ್ಕೊಂಡಿರ್ತೀವಿ ನಮ್ಮ ಮುಗ್ದಿದ ನಂತರ ಇವರು ಸರ್ಕಾರಿ ದಸರಾ ಪ್ರಾರಂಭ ಆಗ್ತದೆ ಇದು ಇವತ್ತಿನ ಪ್ರಸ್ತುತ ದಸರಾ ಪರಿಸ್ಥಿತಿ ಇದರ ಹಿನ್ನೆಲೆ ಇದರ ಬ್ಯಾಕ್ ಗ್ರೌಂಡು ಬೆಟ್ಟ ಇರಬಹುದು ಎಲ್ಲಾನು ಕೂಡ ಒಂದು ಧಾರ್ಮಿಕ ಹಿನ್ನೆಲೆ ನಮ್ಮ ತಾಯಿಯವರು ಬಹುಶಃ ನೀವು ಎಲ್ಲರೂ ಗಮನಿಸಿರ್ಬೋದು ಅವ್ರು ಹೇಳಿದರು ನಮ್ಮದು ಧಾರ್ಮಿಕ ಆಚರಣೆ ಅರಮನೆಯಲ್ಲಿ ಸರ್ಕಾರದ್ದು ಸಾಂಸ್ಕೃತಿಕ ಆಚರಣೆ ಕಲ್ಚರಲ್ ಫೆಸ್ಟಿವಲ್ ಆದರೆ ಕ ಭಾರತೀಯ ಸಂಸ್ಕೃತಿ ಭಾರತೀಯ ಒಂದು ಇತಿಹಾಸ ಎಲ್ಲನೂ ಕೂಡ ಭಾರತೀಯ ಧರ್ಮದಿಂದನೇ ಉದ್ಭವ ಆಗಿರುತ್ತೆ ಅದು ಒಂದು ಭಾವನೆ ಆ ಭಾವನೆಗೆ ಧಕ್ಕೆ ಕೊಡದೇನೆ ನೀವು ನಡ್ಕೊಳ್ಳಿ ಅಂತ ನಮ್ಮ ಆಗ್ರಹ ಅಷ್ಟೇ ಅದು ಬಿಟ್ಟರೆ ನಮ್ದು ಇನ್ನೇನು ಇಲ್ಲ ಸಹಜವಾಗಿ ಒಂದು ಸರ್ಕಾರ ಬರುತ್ತೆ ಇನ್ನೊಂದು ಸರ್ಕಾರ ಹೋಗತ್ತೆ ಇದರ ನಡುವೆ ಏನೇನೋ ನಡೆಯುತ್ತೆ ಆದರೆ ದಸರಾ ಅಂತ ಒಂದು ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ನಡ್ಕೊಳ್ಬೇಕಾಗಿ ಆಗಿರೋದು ನಮ್ಮ ಆಗ್ರಹ ಅಷ್ಟೇ ಸೊ ಇದು ಅರ್ಮನೆಯ ಒಂದು ದೃಷ್ಟಿಕೋನ ಆದರೆ ಇವತ್ತು ಸಂಸದರಾಗಿ ಮತ್ತೆ ಸಾರ್ವಜನಿಕ ಒಂದು ಸ್ಥಾನ ಇರುವಾಗ ಸಹಜವಾಗಿ ನಮಗೂ ಕೂಡ ಕೆಲವು ಪ್ರಶ್ನೆಗಳು ಇದ್ದೇ ಇರುತ್ತೆ ಒಂದು ನಮ್ಮ ಬೆಟ್ಟದ ವಿಚಾರದಲ್ಲಿ ಇದು ಬರೀ ಇವತ್ತಲ್ಲ ಸುಮಾರು ಒಂದು ವರ್ಷದಿಂದ ನಡೀತಾ ಇರುವಂತದ್ದು ಒಂದು ಸಂಘಟಿತ ಯತ್ನ ಅಂದ್ರೆ ಇದು ಸಾರ್ವಜನಿಕ ಸ್ಥಳ ಧಾರ್ಮಿಕ ಚೌಕಟ್ಟಿಗೆ ಸೇರಿಲ್ಲ ಅಂತ ಇದು ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಕಡೆಯಲ್ಲಿ ಈಗಾಗಲೇ ಅಜಿತ್ ಅವರು ಉಲ್ಲೇಖ ಮಾಡಿದ್ದಾರೆ ಸಂಘಟಿತ ರೀತಿಯಲ್ಲಿ ಹಿಂದೂ ಒಂದು ಸಮಾಜವನ್ನು ಅಥವಾ ಹಿಂದೂ ಧರ್ಮದ ಒಂದು ಏನು ಚೌಕಟ್ಟಿದೆ ಅದರಲ್ಲಿ ಬೇರೆ ರೀತಿಯ ಒಂದು ಆಲೋಚನೆ ತರೋದಕ್ಕೆ ಅಥವಾ ಒಂದು ಅವ್ರಿಗೆ ಅನುಕೂಲ ಆಗುವಂಥ ನಿರೂಪಣೆಯನ್ನು ತರಲಿಕ್ಕೆ ಅವರು ಪ್ರಯತ್ನ ಮಾಡ್ತಾರೆ ಏನಾಗಿದೆ ಈ ಮಕೊಲೆ ಟೈಮಲ್ಲಿ ಅವ್ರು ಹೇಳಿರುವಂಥದ್ದು ಇದು ನಮ್ಮ ಭಾರತೀಯ ಸಂಸ್ಕೃತಿ ಒಂದು ಕೀಳಮಟ್ಟದ ಸಂಸ್ಕೃತಿ ಅಂತ ಯಾವ ಸಮಯದಲ್ಲಿ ಹೇಳಿ ನಂತರ ನಮ್ಮ ವಿದ್ಯಾಭ್ಯಾಸ ಇರ್ಬೋದು ನಮ್ಮ ಸಂಸ್ಕೃತಿ ಇತ್ಯಾದಿ ಎಲ್ಲನೂ ಕೂಡ ಅವ್ರಿಗೆ ಅನುಕೂಲ ಆದಂಥ ಒಂದು ಚೌಕಟ್ಟಿನಲ್ಲಿ ಅವರು ರೂಪಿಸಿಕೊಂಡು ಮುಂದುವರೆದಿರುವ ಸಮಯದಿಂದ ಇವತ್ತುವರೆಗೂ ಅದೇ ಒಂದು ನಡೀತಾ ಇದೆ ಸ್ವಾತಂತ್ರ್ಯ ಸಮಯದಲ್ಲಿ ಒಂದು ದೊಡ್ಡ ಅವಕಾಶ ಇತ್ತು ಸಂಪೂರ್ಣವಾಗಿ ಇದು ಭಾರತೀಯ ಅಥವಾ ಒಂದು ಸ್ವದೇಶಿ ದೃಷ್ಟಿಯಲ್ಲಿ ಇದನ್ನ ಮತ್ತೊಮ್ಮೆ ನಾವು ರೂಪಿಸಿ ಭಾರತೀಯರಿಗೆ ಅನುಕೂಲ ಆಗುವಂಥದ್ದು ರೀತಿಯಲ್ಲಿ ನಾವು ಮುಂದುವರಿಬಹುದಾಗಿತ್ತು ಆದರೆ ಸ್ವಾತಂತ್ರ್ಯ ಬಂದಿ ಬಂದು ಆ ಯಾರು ಬ್ರಿಟಿಷರು ಈ ಒಂದು ಆಲೋಚನೆಯನ್ನು ಅಥವಾ ಈ ಚೌಕಟ್ಟನ್ನು ಸೃಷ್ಟಿ ಮಾಡಿದ್ರು ಅವರು ಹೋಗಿದ್ರು ಆದರೆ ಆ ಚೌಕಟ್ಟಿನೂ ಉಳ್ಕೊಂಡು ಬಂದಿದೆ ವಿದ್ಯಾಭ್ಯಾಸ ಕ್ಷೇತ್ರ ಇರ್ಬೋದು ರಾಜಕೀಯ ಕ್ಷೇತ್ರ ಇರ್ಬೋದು ಅದನ್ನು ನಾವು ಎದುರಿಸಬೇಕಾಗಿರ್ತಕ್ಕಂಥದ್ದು ಈ ಸಮಯದಲ್ಲಿ ಬಹಳ ಒಂದು ದೊಡ್ಡ ಸವಾಲಿದೆ ಅದು ಇನ್ನೂ ಅದು ಪ್ರೊವೈಡ್ ಆಗ್ತಾ ಇದೆ ಸಹಜವಾಗಿ ಇಂಥ ಒಂದು ಕೆಲವು ಪದಗಳು ಅಥವಾ ಕೆಲವು ಏನು ನಮ್ಮ ಜಾತ್ಯತೀತ ಅತೀತ ಒಂದು ಕೆಲವು ಪದಗಳು ಅದರ ಒಂದು ನಿಜಕ್ಕೂ ದುರ್ಬಳಕೆ ಆಗ್ತಾ ಇರುತ್ತೆ ಯಾಕೆಂದ್ರೆ ನಾವು ಜಾತ್ಯ ಅತೀತ ಅಂದ್ರೆ ಅದು ಮೂಲ ಏನು ಅರ್ಥ ಇದೆ ಯುರೋಪಿಯನ್ ಅರ್ಥ ಅದು ಪ್ರೊಟೆಸ್ಟೆಂಟ್ ಮತ್ತೆ ಚರ್ಚ್ ಚರ್ಚಲ್ಲಿ ನಾವು ಆಯ್ಕೆ ಮಾಡೋಕ್ಕಾಗಲ್ಲ ಅದಕ್ಕಾಗಿ ನಮ್ಗೇನು ಅದರ ಇಡೀ ಧರ್ಮದ ಬಗ್ಗೆ ನಮ್ದು ಏನೋ ಒಂದು ಅಭಿಪ್ರಾಯ ಇಲ್ಲವೇ ಇಲ್ಲ ಮತ್ತು ಧಾರ್ಮಿಕ ಚಟುವಟಿಕೆಯಲ್ಲಿ ನಾವು ಭಾಗವಹಿಸುವುದೇ ಇಲ್ಲ ರಾಜ್ಯ ಅಂತ ಒಂದು ತೀರ್ಮಾನಕ್ಕೆ ಬಂದು ಇದು ಜಾತ್ಯತೀತ ಒಂದು ನಿಲುವು ಅಂತ ತಗೊಂಡಿರೋದು ಅದು ಭಾರತಕ್ಕೆ ಬಂದಿರೋದು ಬೇರೆ ಒಂದು ಯಂತ್ರ ಆಗಿ ಅವರು ಬಳಸ್ತಾ ಇದ್ದಾರೆ ಇದು ನೀವು ಎಲ್ಲರೂ ಗಮನಿಸಿದ್ರು ನಮ್ಗೆ ಎಲ್ಲರೂ ತಾರ್ಕಿಕವಾಗಿ ನಾವು ವಿಶ್ಲೇಷಣೆ ಮಾಡ್ತೀವಿ ಮತ್ತು ಅದು ಎಪ್ಪತ್ ಎಪ್ಪತ್ತೈದರಲ್ಲಿ ಎಪ್ಪತ್ನಾಲ್ಕು ಎಪ್ಪತ್ತೈದರಲ್ಲಿ ಸಂವಿಧಾನಕ್ಕೆ ಸೇರಿಸಿರುವಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಭಾರತ ಸಂವಿಧಾನ ಸೃಷ್ಟಿ ಮಾಡಿರೋರು ಭಾರತ ಸಂವಿಧಾನ ರೂಪಿಸೋರಿಗೆ ಯಾವತ್ತು ಸಹ ಇದು ಜಾತ್ಯತೀತ ಎಂಬ ಪದವನ್ನು ಬೇಕಾಗಿದೆ ಅಂತ ಅವ್ರು ಯಾವತ್ತೂ ಸಹ ಅನಿಸ್ಲಿಲ್ಲ ಭಾರತ ಸ್ವಾಭಾವಿಕವಾಗಿ ಏನು ನಮ್ಮ ಅರ್ಥದಲ್ಲಿ ಏನು ಜಾತ್ಯತೀತ ನಮ್ಮ ಏನು ಅರ್ಥ ಇದೆ ಬಹುತ್ವದ ಒಂದು ಏನು ಭಾವನೆ ಇದೆ ಭಾರತೀಯ ಸಮಾಜದಲ್ಲಿ ಅದು ಭಾರತೀಯ ಸಮಾಜದಲ್ಲಿ ಹಿಂದೂ ಸಮಾಜದಲ್ಲಿ ಸ್ವಾಭಾವಿಕವಾಗಿ ಇರುವಂತ ತತ್ವ ಅಂತ ಎಲ್ಲರಿಗೂ ಗೊತ್ತಿತ್ತು ಅಂಡ್ ಸಂವಿಧಾನ ರೂಪಿಸೋರು ಬೇರೆ ಬೇರೆ ಧರ್ಮದವ್ರು ಹಿಂದೂದವರಿದ್ರು ಕ್ರಿಶ್ಚಿಯನ್ ಅವರಿದ್ರು ಮುಸ್ಲಿಮ್ನವರಿದ್ರು ಎಲ್ಲರೂ ಇದ್ರು ಅವ್ರು ಯಾರು ಸಹ ಇದು ಜಾತ್ಯತೀತ ಪದ ಅವಶ್ಯಕತೆ ಇದೆ ಅಂತ ಎಲ್ಲೂ ಸಹ ಹೇಳಿಲ್ಲ ಪ್ರಸ್ತಾಪ ಮಾಡಿದ್ರು ಸೊ ಇಂಥ ಒಂದು ಹಿನ್ನೆಲೆಯಲ್ಲಿ ಈ ಜಾತ್ಯತೀತ ಸಾಮಾಜಿಕ ನ್ಯಾಯ ಎಲ್ಲ ಒಳ್ಳೊಳ್ಳೆ ಪದ ಸಕಾರಾತ್ಮಕವಾದಂತ ಪದ ಅಂತ ನಾವು ಅನ್ಸ್ಕೊಂಡಿರ್ತೀವಿ ಇದರ ದುರ್ಬಳಕೆ ಮಾಡೋದು ಮತ್ತೆ ಅದು ಹಿಂದೂ ಸಮಾಜವನ್ನು ಒಡೆಯೋದಿಕ್ಕೆ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ ಅದನ್ನ ನಾವು ಯಾವ ರೀತಿ ಎದುರಿಸ್ಬೇಕಾಗಿರುವಂಥದ್ದು ಈವತ್ತಿನ ಸವಾಲು ಅದು ನಮ್ಮ ಮೈಸೂರಿನಲ್ಲಿ ದಸರಾ ಚೌಕಟ್ಟಿನಲ್ಲಿ ಇವತ್ತು ನಾವು ಎದುರಿಸ್ತಾ ಇದ್ದೀವಿ ನಮ್ಮ ಮೈಸೂರು ಹಳೆ ಮೈಸೂರು ಭಾಗದಲ್ಲಿ ಅದೇ ಭಾರತದಲ್ಲಿ ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೆ ಬೇರೆ ಬೇರೆ ಪ್ರಕರಣಗಳು ಇದ್ದಾವೆ ಎಲ್ಲ ಸಂಘಟಿತ ರೀತಿಯಲ್ಲಿ ಅವ್ರು ಮಾಡ್ತಾ ನಾವು ಸಂಘಟಿತ ರೀತಿಯಲ್ಲಿ ಎದುರಿಸಲೇದ್ರೆ ನಮಗೆ ಮುಂದೆ ಯಾವ ರೀತಿ ಎಷ್ಟು ಮಟ್ಟಕ್ಕೆ ಇದು ಹೋಗುತ್ತೆ ನಮ್ಮ ಧಾರ್ಮಿಕ ಸಮಾಜ ಹಿಂದೂ ಭಾವನೆ ಭಾರತೀಯ ಭಾವನೆ ಎಲ್ಲಿಗೆ ಹೋಗುತ್ತೆ ಅಂತ ನಾವು ಆ ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು ಸಹಜವಾಗಿ ನಮ್ಮೆಲ್ಲರ ಒಂದು ಆಲೋಚನೆ ಆ ಕಡೆ ಇರ್ಬೇಕಾಗುತ್ತೆ ಇದಿಷ್ಟೇ ನಮ್ಮ ಭಾವನೆ ಹದಿನೈದು ನಿಮಿಷ ಕೊಟ್ಟಿದ್ದಾರೆ ಮತ್ತೆ ಅಜಿತ್ ಆಗಲಿ ಬಹಳ ವಿಸ್ತಿರವಾಗಿ ವಿವರಿಸಿದ್ದಾರೆ ನಾನು ಜಾಸ್ತಿ ಹೇಳಕ್ಕೆ ಹೋಗಲ್ಲ ಆದರೆ ಮೈಸೂರಿನಲ್ಲಿ ಇವತ್ತು ಧರ್ಮಸ್ಥಳ ಇರ್ಬೋದು ಅನೇಕ ಒಂದು ಪ್ರಕರಣಗಳು ಇರ್ಬೋದು ಹೌದು ಕೆಲವು ಕಡೆ ಸಕಾರಾತ್ಮಕವಾದಂತಹ ಬೆಳವಣಿಗೆಗಳು ಇದ್ದಾವೆ ನಮ್ಮ ಅಯೋಧ್ಯೆ ಇರ್ಬೋದು ನಂತರ ಕೆಲವು ತೀರ್ಪುಗಳು ಬಂದಿರೋದು ಕಾಶಿ ಒಂದು ಹಿನ್ನೆಲೆಯಲ್ಲಿ ಮಥುರಾ ಇರ್ಬೋದು ಆದರೂ ಸಹ ಇದು ಎಲ್ಲಿಗೆ ಅಂತ್ಯ ಅಂತಲ್ಲ ನಾನು ಇವತ್ತು ಈ ಈ ವರ್ಷ ವಿಶೇಷವಾಗಿ ಹೋದ್ ವರ್ಷನೂ ಕೂಡ ಬೇರೆ ಬೇರೆ ಗಣೇಶ ಒಂದು ವಿಸರ್ಜನಾ ಮೆರವಣಿಗೆ ಇರ್ಬೋದು ಗಣೇಶ ಎಲ್ಲಿ ನಮ್ಮ ಬೇರೆ ಬೇರೆ ಬಡಾವಣೆಯಲ್ಲಿ ಕೂರಿಸಿರುವಂತಹ ಸಂದರ್ಭದಲ್ಲಿ ಹೋಗುವಂತದ್ದು ಅವಕಾಶ ಸಿಕ್ಕಿತ್ತು ಈ ವರ್ಷ ನನಗೆ ದೊಡ್ಡ ದೊಡ್ಡ ಮೆರವಣಿಗೆಯಲ್ಲಿ ಭಾಗವಹಿಸುವಂತ ಅವಕಾಶ ಸಿಕ್ಕಿತ್ತು ಚಿತ್ರದುರ್ಗ ಹೋಗಿದ್ವಿ ತುಮಕೂರಿಗೂ ಕೂಡ ಹೋಗ್ಬೇಕಾಗಿತ್ತು ಬೇರೆ ಬೇರೆ ಕಡೆ ಹೋಗಿದ್ವಿ ಮದ್ದೂರಲ್ಲೂ ಸಹ ಹೋಗಿದ್ವಿ ಅಲ್ಲಿ ಎಲ್ಲನೂ ಕೂಡ ಒಂದ್ ಕಡೆ ನಾವು ಹೇಳೋದು ಇಷ್ಟೇನೆ ಈ ದಸರಾ ನಮ್ಮ ಗಣಪತಿ ಏನು ವಿಸರ್ಜನಾ ಮೆರವಣಿಗೆ ಇರ್ಬೋದು ಗಣಪತಿ ತಮ್ಮ ಬಡಾವಣೆಯಲ್ಲಿ ಕೂರಿಸಿ ಬೀದಿಯಲ್ಲಿ ತಾಯಿ ಗೌರಿ ಮತ್ತೆ ಗಣೇಶ ಕೂರಿಸುವಂಥದ್ದು ಪದ್ಧತಿ ನಮ್ಮ ಸ್ವಾತಂತ್ರ್ಯ ಹೋರಾಟ ಸಮಯದಲ್ಲೇ ಶುರುವಾಗಿದೆ ಹಿಂದೆ ನಾವು ಬರೀ ಇದನ್ನ ನಮ್ಮ ಮನೆಯಲ್ಲಿ ಸ್ವರ್ಣಗೌರಿ ವ್ರತ ಬರೆಸದಿ ವ್ರನಾಯ ವಿನಾಯಕ ವ್ರತ ಆಗಿ ನಾವು ಅನುಸರಿಸ್ತಾ ಇದ್ವಿ ಆದ್ರೆ ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ವಿಶೇಷವಾಗಿ ಇದನ್ನ ಹಿಂದೂ ಸಮಾಜ ಭಾರತೀಯ ಸಮಾಜ ಒಂದು ಒಗ್ಗಟ್ಟಾಗಿರ್ಲಿಕ್ಕೆ ಎಲ್ಲರೂ ಜೊತೆಗೆ ಇದನ್ನ ಆಚರಣೆ ಮಾಡಬೇಕಾಗಿದೆ ಜೊತೆಗೆ ಆಚರಣೆ ಮಾಡೋ ಮೂಲಕ ಒಂದು ಏಕತೆಯ ಪ್ರದರ್ಶನ ಆಗತ್ತೆ ಅಂತ ಅವರು ಈ ಒಂದು ಆಚರಣೆಯನ್ನು ಪ್ರಾರಂಭ ಮಾಡಿ ಸ್ವಾತಂತ್ರ್ಯ ಬಂದಿದೆ ಆದರೂ ಸಹ ಈ ಧರ್ಮದ ರಕ್ಷಣೆ ಏನಿದೆ ಅದು ನಿರಂತರವಾಗಿ ನಡೀತಾ ಇರುವಂಥದ್ದು ಒಂದು ಕೆಲಸ ಅದಕ್ಕಾಗಿ ಇವತ್ತು ನಮ್ಮ ಗಣೇಶ ವಿಸರ್ಜನೆ ಇರ್ಬೋದು ದಸರಾ ಇರ್ಬೋದು ಅಂದಿನ ಕಾಲದಲ್ಲಿ ಅದು ಸಹ ಒಂದು ಸಾರ್ವಜನಿಕ ಪ್ರದರ್ಶನ ಆಗಿತ್ತು ಮಿಲಿಟರಿ ಸ್ಟ್ರೆಂತ್ ತೋರಿಸೋದಕ್ಕೆ ಆದರೆ ಇದು ದಸರಾನು ಕೂಡ ಇವತ್ತು ತಮ್ಮ ಧರ್ಮದ ಒಂದು ಏನು ವೈಭವ ಇದೆ ಧರ್ಮದ ಒಂದು ಏಕತೆಗಾಗಿ ನಾವು ಒಂದು ಪ್ರದರ್ಶನ ಮಾಡಬೇಕಾಗಿರೋದು ಅತಿ ಅವಶ್ಯ ಸೊ ಆ ನಿಟ್ಟಿನಲ್ಲಿ ನಾವು ಎಲ್ಲರೂ ಮುಂದುವರಿಬೇಕು ಅಂತ ಇಲ್ಲಿ ನಿಮ್ಮಲ್ಲಿ ವಿನಂತಿ ಮಾಡ್ತಾ ದಸರಾ ಇರದೆ ಎಲ್ಲ ದುಷ್ಟಶಕ್ತಿಗಳನ್ನು ದೂರ ಮಾಡೋದಕ್ಕೆ ಬಹುಶಃ ಈ ಎಲ್ಲ ನಡೀತಾ ಇರುವಂಥದ್ದು ಏನು ಕೆಲವು ಬೆಳವಣಿಗೆಗಳನ್ನು ಅದು ಈ ದಸರಾ ಒಂದು ಮುಗಿಯೋ ಸಮಯದಲ್ಲಿ ಎಲ್ಲ ದೂರ ಆಗಿರುತ್ತೆ ಅಂತ ನಾವು ಭಾವಿಸ್ತೀವಿ ಈ ದಸರಾ ಒಂದು ಸಮಯದಲ್ಲಿ ನಿಮ್ಮೆಲ್ಲರಿಗೂ ಆ ತಾಯಿ ಚಾಮುಂಡೇಶ್ವರಿ ಒಳ್ಳೆ ಆರೋಗ್ಯ ಅಭಿವೃದ್ಧಿ ಸಮೃದ್ಧಿಯನ್ನು ಕೊಡ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ನಿಮ್ಮೆಲ್ಲರಿಗೂ ಈ ಕಾರ್ಯಕ್ರಮ ನನ್ನ ಆಹ್ವಾನಿಸಿ ನಮಗೂ ಕೂಡ ಈ ಒಂದು ನಮ್ಮ ಮೈಸೂರು ದಸರಾ ಬಗ್ಗೆ ಒಂದಷ್ಟು ವಿವರಿಸೋದಕ್ಕೆ ಅವಕಾಶ ಕೊಟ್ಟುದಕ್ಕೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಜೈ ಭಾರತ್ ಮಾತೆ ಜೈ ಕರ್ನಾಟಕ ഇൻട്രെസ്റ്റിംഗ് ഇൻഫർമേറ്റ് വീഡിയോ മിസ് മാേടി ഈഗലേ സബസ്കൈബ് മാി